ಕಳೆದ ವರ್ಷ ರೋಟರಿ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ರೋಟರಿ ಕಂಬಳಕೂಟ ನಡೆಸಿ ಗಮನ ಸೆಳೆದಿದ್ದ ಲೊರೆಟೊ ಹಿಲ್ಸ್ ರೋಟರಿ ಕ್ಲಬ್ ಈ ಬಾರಿ ಇತರ 4 ರೋಟರಿ ಕ್ಲಬ್ಗಳ ಸಹಭಾಗಿತ್ವದಲ್ಲಿ ಸಿದ್ಧಕಟ್ಟೆ ಕೊಡಂಗೆ ವೀರವಿಕ್ರಮ ಜೋಡು ಕರೆಯಲ್ಲಿ ಅಕ್ಟೋಬರ್ 12ರಂದು 2ನೇ ವರ್ಷದ ರೋಟರಿ ಕಂಬಳ ನಡೆಸಲು ಮುಂದಾಗಿದೆ. ಈ ಕಂಬಳಕೂಟದ ನೇತೃತ್ವ ವಹಿಸಿಕೊಂಡಿರುವ ಮೊಡಂಕಾಪು ರೋಟರಿ ಕ್ಲಬ್ ಸ್ಥಾಪಕ ಅಧ್ಯಕ್ಷ ಎಲ್ಎಸ್ ಆಕ್ಟಿಸ್ ಬಿಸಿ ರೋಡಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ರೋಟರಿ ಕಂಬಳದ ವಿಶೇಷತೆ ಕುರಿತು ಮಾಹಿತಿ ನೀಡಿದರು.
ಕಂಬಳ 900 ವರ್ಷಗಳ ಇತಿಹಾಸವಿದೆ. ಆದರೆ ಇತ್ತೀಚೆಗೆ ಮಾತ್ರ ನಮ್ಮ ಕಂಬಳವು ರಾಜ್ಯ ಕ್ರೀಡೆ ಸಂಸ್ಥೆಯಾಗಿ ಬೆಳೆದಿದೆ. ಇದೊಂದು ಗುಡ್ ನ್ಯೂಸ್ ಅದು. ಈ ಪ್ರಚಾರವನ್ನು ಮಾಡಲಿಕ್ಕೆ ರೋಟರಿ ಕಂಬಳದಲ್ಲಿ ಒಂದು ದೊಡ್ಡ ಅವಕಾಶ ಇದು. ನಾವು ಯಾಕೆ ಮಾಡಿದಂದರೆ, ಈ ಕಂಬಳವು ಖಾಲಿ ಜಿಲ್ಲಾ ಮಟ್ಟದಲ್ಲಿ ಇತ್ತು, dakshinakannada, udupi ಮತ್ತು ಕಾಸರಗೋಡು. ಅದರ ನಂತರ ಕಾಂತಾರ ಮೂವಿ ಬಂತು, ಜನರಿಗೆಲ್ಲ ಗೊತ್ತಾಯಿತು, ಓ ಕೋಣಗಳು ಓಡ್ತಾವ, ಕೋಣಗಳಿಗೆ ಕ್ರೀಡೆ ಇದೆಯಾ ಅಂತ ಹೇಳಿ ಎಲ್ಲ ಜನರಿಗೆ ಗೊತ್ತಾಯಿತು. ಅದರ ನಂತರ ನಮ್ಮ ಬೆಂಗಳೂರಲ್ಲಿ ಆಯಿತು, ಅದು ರಾಜ್ಯ ಮಟ್ಟದಲ್ಲಿ ಹೋಯಿತು. ವಿಷಯವನ್ನು ನಾವು ಮ್ಯಾಗ್ಝಿನಲ್ಲಿ ಹಾಕ್ತೇವೆ. ಈ ಮ್ಯಾಗ್ಝಿನಲ್ಲಿ ಹಾಕುವಾಗ ಅದು ಎಲ್ಲ 220 ದೇಶಗಳಿಗೆ ಹೋಗ್ತದೆ. ಪ್ರತಿಯೊಬ್ಬರು ನೋಡ್ತಾರೆ, ಇದು ಕೋಣಗಳು ಓಡುವಂಥದ್ದು ಎಲ್ಲಿಲ್ಲ ಬೇರೆ, ಇಲ್ಲಿ ಅದು ಎಲ್ಲಿರುವುದು, ಅದು ಇಂಡಿಯಾದಲ್ಲಿರುವುದು, ಇಂಡಿಯಾದಲ್ಲಿ ಎಲ್ಲಿರುವುದು, ಈಗ ಕರ್ನಾಟಕ ರಾಜ್ಯದಲ್ಲಿರುವುದು, ಹೀಗೆ ಗೊತ್ತಾಗುವುದು. ಅದರ ನಂತರ ನಮ್ಮ ಉದ್ದೇಶ ಏನಂದರೆ, ಒಂದು ರೋಟ್ರಿ ಖಾಲಿ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಮಾತ್ರ ಇತ್ತು. ಈಗ ಅದು ನಾವು ಏನು ಹಳ್ಳಿಗಳಿಗೆ ಹೋಗಬೇಕು. ಯಾಕೆಂದರೆ ರೋಟ್ರಿ ಇದು ಒಂದು ಸೇವಾ ಕೆಲಸವನ್ನು ಮಾಡ್ತೇವೆ. ಇದರಲ್ಲಿ ನಮ್ಮ ಆರೋಗ್ಯವಾಗಲಿ, ಶಿಕ್ಷಣವಾಗಲಿ, ಪರಿಸರವಾಗಲಿ, ಈ ವೃದ್ಧ ಜನಗಳಿಗೆ ಆಗಲಿ, ಅದರ ನಂತರ ಅಂಗನವಾಡಿ ಮಕ್ಕಳಿಗಾಗಲಿ ಇದಕ್ಕೆ ನಾವು ಸಹಾಯ ಮಾಡ್ತೇವೆ. ರೋಟ್ರಿ ಕ್ಲಬ್ಬಿಗೆ ನಾವು ಸೇರುವಾಗ ನಮಗೆ ಮೆಂಬರ್ಶಿಪ್ಗಳಿರ್ತವೆ. ಕಮ್ಮಿ ಮಿನಿಮಮ್ ಅಂದರೆ 12,000ರಿಂದ 30,000 ವರ್ಷಕ್ಕೆ ನಾವು ಕೊಡಬೇಕಾಗ್ತದೆ. ಅದರಿಂದ ಸಾಧಾರಣ ಒಂದು 75% ಅದು TRFಗೆ ಹೋಗ್ತದೆ. ಈ TRFಗೆ ಹೋದಂಥ ಹಣವನ್ನು ಅವರು ಯಾವ ಬಡ ದೇಶ ಅವರಿಗೆ ಆರೋಗ್ಯಕ್ಕೆ ಬೇಕಾಗಲಿ, ಶಿಕ್ಷಣಕ್ಕೆ ಬೇಕಾಗಲಿ, ಅದರ ನಂತರ ವೃದ್ಧರಿಗಾಗಲಿ, ಪರಿಸರಕ್ಕಾಗಲಿ ಅವರು ಎಲ್ಲಿ ಬೇಕು ಅಲ್ಲಿ ಕಳಿಸ್ತಾ ಇದ್ದಾರೆ. ಮತ್ತು ಈ ರೋಟ್ರಿಯಲ್ಲಿ ಕರಪ್ಷನ್ ಇಲ್ಲವೇ ಇಲ್ಲ. ಯಾಕಂದರೆ ಅಷ್ಟು ಒಳ್ಳೆಯ ರೀತಿಯಲ್ಲಿ ಅದು ನೋಡ್ತಾರೆ. ಮತ್ತು ಯುನೈಟೆಡ್ ನೇಷನಲ್ಲಿ ಒಂದು ರೋಟ್ರಿ ಅವರಿಗೆ ಕೂತ್ಕೊಳ್ಳಿಕ್ಕೆ ಒಂದು ಜಾಗನೇ ಸಪ್ರೇಟ್ ಆಗಿದೆ. ಹೀಗೆ ರೋಟ್ರಿ ಒಂದು ಸೇವಾ ಮನೋಭಾವ. ಅದರ ನಂತರ ನಾವು ಏನಂದರೆ, ನಮಗೆ ಒಂದು ಪಬ್ಲಿಕ್ ಇಮೇಜ್ ಇದೆ. ಪಬ್ಲಿಕ್ ಇಮೇಜ್ ಅಂದರೆ ಈ ಪಟ್ಟಣದಿಂದ ಹೋಗಿ ಹಳ್ಳಿಯ ಜನರಿಗೂ ಕೂಡ ರೋಟ್ರಿ ಅಂದರೆ ಏನು, ರೋಟ್ರಿ ಎಂಥ ಕೆಲಸ ಮಾಡ್ತದೆ, ರೋಟ್ರಿಗೆ ಮನುಷ್ಯರಿಗೆ ಮಾನವೀಯತೆಯಲ್ಲಿ ಹೇಗೆ ನೋಡ್ತದೆ, ಹೇಗೆ ಶಿಕ್ಷಣ ಕೊಡ್ತದೆ, ಹಳ್ಳಿಯವರಿಗೆ ಗೊತ್ತಾಗಿ ಅದು ರೋಟ್ರಿಯಲ್ಲಿ ಸೇರಿ ಅವರು ಕೂಡ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡಿ ನಾವು ಒಂದು ಪ್ರೀತಿ ಮತ್ತು ವಿಶ್ವಾಸದಿಂದ ಎಲ್ಲ ಜನರು ಬದುಕೋಣ ಎಂಬ ಉದ್ದೇಶಕ್ಕಾಗಿ ನಾವು ಈ ಕಂಬಳವನ್ನು ಸೆಲೆಕ್ಟ್ ಮಾಡ್ತೇವೆ. ಯಾಕೆಂದರೆ ಕಂಬಳವು ಒಂದು ರೈತರ ಕ್ರೀಡೆ. ಅದಕ್ಕೋಸ್ಕರ ಈ ಹಳ್ಳಿ ಹಳ್ಳಿಗಳಲ್ಲಿ ಕೂಡ ರೋಟ್ರಿ ಗೊತ್ತಾಗಲಿ, ರೋಟ್ರಿಗೆ ಸೇರಲಿ ಮತ್ತು ಸಮಾಜಕ್ಕೆ ಒಳ್ಳೆತನ ಆಗಲಿ ಅಂತ ನಮ್ಮ ಉದ್ದೇಶ.